Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕ ಮನೆ ಹೋಮ್ ಟೂರ್ ಕೂಡ ಮಾಡೋಣ. ಚಿಕ್ಕದಾಗಿ ಬಾ ರೆಂಟ್ ಹೌಸೇ, ಓನ್ ಹೌಸ್ ಎಲ್ಲ ಆದರೂ ಕೂಡ ವೀಡಿಯೋ ಮಾಡ್ತೀನಿ. ಸೊ ಹೇಗಿದೆ ಅಂತ ನೋಡಿ. ಹಾಗೆಯೇ ಅಕ್ಕ ಮಗಂದು ಬರ್ಡೇ ಇವತ್ತು. ಸೊ ಬರ್ಡೇ ಇರೋ ಕಾರಣಕ್ಕೆ ನಾವು ಅಲ್ಲೇ ಊಟಕ್ಕೆ ಕರೆದಿದ್ದಾರೆ. ಸೊ ಗ್ರ್ಯಾಂಡ್ ಏನಿಲ್ಲ, ಅವ್ನ ಅಡುಗೆಗಳು ಮಾಡಿಕೊಂಡು ನಮ್ಮನ್ನು ಕರೆದಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ಸೊ ಬನ್ನಿ ಇಲ್ಲೇ ಊಟಕ್ಕೆ ಅಂತ ಹೇಳಿ. ಸೊ ಲೇಟ್ ಆಯಿತು, ನಾನು ಟ್ಯೂಷನಿಂದ ಈಗ ಬಂದಿದ್ದೀನಿ. ಸೆವೆನ್ ತರ್ಟಿ ಆಯಿತು ಈಗ. ಸೊ ಸೆವೆನ್ ತರ್ಟಿ ಆಗ್ತಿದೆ ಈಗ. ಮನೇಲಿ ಪೂಜೆ ಎಲ್ಲ ಆಯಿತು. ಈಗ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ. ಮಳೆ ಬೇರೆ ಬರ್ತಾಯಿದೆ. ಸರಿ, ಸೊ ಅಲ್ಲೋಗಿ ಮಾಡೋಣ. ಹಾಗೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಎಲ್ಲರೂ ವಿಶ್ ಮಾಡಿ. ಇದು ನಮ್ಮ ಅಕ್ಕ ಮನೆ. ಮುಂದೆ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ.
ಹಾಕೊಂಡಿದ್ದೀನಿ.
ಓಹೋ, ಎಂತ ಮಾಡ್ತಿದ್ದೀರಾ? ಏನೇನೋ ಇಟ್ಕೊಂಡಿದ್ದಾರಪ್ಪ. ಆಮೇಲೆ ಮಾಡೋಣ ವಿಡಿಯೋಸ್. ಶೋ ಇವ್ರಿಗಿನ್ನೂ ನಾಚಿಕೆ ಹೋಗಿಲ್ಲ. ನಾನು ಟೂ ಕೆ ಸಬ್ಸ್ಕ್ರೈಬರ್ಸ್ ಅಂದ್ರು ಕೂಡ.
Close it.
First tandoori chicken, some dry gobi, egg Kareena,
This ice is not a season.
ಅಂತೂ ಅಲ್ಲ, veg
veg curry, Payasa, ghee rice.
Close it next time.
Birthday ಬಾಯ್ಗೆ ಇಷ್ಟೆಲ್ಲ ಮಾಡಿದ್ದಾರೆ.
Chicken
so chicken curry. ಇದು ಕಿಚನ್, ನಮ್ಮ ಅಕ್ಕ ಮನೆ ಕಿಚನ್. ಚೆನ್ನಾಗಿ ಇಟ್ಕೊಂಡಿದಾರಪ್ಪ. ನಮ್ಮನೇಲಂತೂ ಹೆವಿ ಐಟಮ್ಸ್ ಇಟ್ಕೊಂಡಿರ್ತೀವಿ, ಹಾಗಾಗಿ ಆಗಲ್ಲ. ಇಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಚಿಕ್ಕದಾಗಿ ಪ್ಲ್ಯಾಂಟ್ಸ್ ಬೆಳೆಸ್ಕೊಂಡಿದ್ದಾರೆ ಮನೇಲಿ, ವಿಂಡೋರ್ ಪ್ಲ್ಯಾಂಟ್ಸ್.
Mummy, my gang. Mummy, my award.
ಎಷ್ಟು ಚೆನ್ನಾಗಿದೆ ಅಲ್ಲ?
Mummy, I want chicken.
ಅಣ್ಣ ವಿಶ್ ಮಾಡಿ ಬರ್ತಾನೆ ಇವಾಗ.
ಇಲ್ಲೊಂದು ನೋಡಿ, ಎಷ್ಟು ಚೆನ್ನಾಗಿ ಪಾಟ್ಸ್ ಮನೆಗಳೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ.
ನಿಂಗ್ ಬೇಕಿರೋ ಪ್ರೀತು?
ಇದೊಂದು ಬೆಡ್ರೂಮ್, ಇದು ಬೆಡ್ರೂಮ್. ಡ್ಯಾಡಿ ಡ್ಯಾಡಿ ಎಲ್ಲಿ?
ನಮ್ ಡ್ಯಾಡಿ ಅಲ್ಲ,
ಮೋಹನ್ಗೆ ಡ್ಯಾಡಿ ಅನ್ನೋದು.
Hi hi birthday boy, hi, wish you happy birthday.
I birthday boy.
ಏ ಸೆಕೆಂಡ್ ಕೊಡು. Wish you happy many happy birthday, God bless you.
Pappu.
Simple ಆಗಿ ಬರೀ ಅಡುಗೆಗಳು ಮಾಡ್ಕೊಂಡು ತಿನ್ನೋದು, ಕೇಕ್ ಓನ್ಲಿ ಕುಕ್ಕಿಂಗ್.
ಈ ಸತಿ ಮಾತ್ರ ಕೇಕಿಂಗ್.
ಅದಕ್ಕೆ ಈ ತರ ಮಾಡ್ತಿರೋದು.
ಹೌದಾ? ನೈಸ್ ನೈಸ್, ಹೋಗ್ಲಿ ಬಿಡಿ, ಕಟ್ ಮಾಡೋಣ ಅದು ಒಂದು. ಸೊ ಇದೊಂದು ರೂಮು, ಎರಡು ರೂಮು. ನಮ್ಮ ಬೇಬಿ ಇವಾಗ ಕೆಲಸ ಮುಗಿಸ್ಕೊಂಡ್ ಬಂದಿದ್ದಾಳೆ.
Yes, hi.
ನನ್ನ ಮಗ ಏನೋ ಡ್ರಾ ಮಾಡ್ಕೊಂಬಂದಿದ್ದಾನೆ ನಮ್ಮ ಮೋಹನ್ ಅಣ್ಣಂಗೆ ಅಂತ ಹೇಳಿ.
ಕೈ. ಹಾ, ಓಕೆ ಓಕೆ, ಸರಿ ಸರಿ, ಹಾ, ಬಾ ಬಾ.
ನೀನು ಅವನಿಗಿಷ್ಟ ಆಗುತ್ತೆ ಅಂತ ಹೇಳಿ, ನನಗಿಷ್ಟ ಮಮ್ಮಿ, ನಿನಗಿಷ್ಟ ಆಗಲ್ಲ ಅದು, ಮೋಹನಂಗೆ ಇಷ್ಟ ಆಗುತ್ತೆ ಅಂತ ಬರ್ದಿದ್ದಾನೆ ಏನೋ ಅದು, ಸುಮ್ಮನೆ ಡ್ರಾ ಮಾಡಿ.
ಹಾ, ಬಂದಿದ್ದಾನೆ. ಹಾ, ಸರಿ ಸರಿ, ಕುತ್ಕೊಂಡಿದ್ದೀವಿ.
ಮುಂದುವರೆದಿದೆ ಫ್ಲೈಟ್ ಆದ್ರೆ ಎಮರ್ಜೆನ್ಸಿ ಆದ್ರೆ ಬಚಾವ್ ಆಗೋದು
ಅಯ್ಯೋ.
ಅಲ್ವಾ?
ಏ ಮತ್ತೇನ ಗುಸ್ಲು ಗೀಸ್ಲು ಹಾಕೋದಿಲ್ಲ ದೊಡ್ಡವನಾದ ನಾನು.
ಓಕೆ, ಬನ್ರಿ ಬನ್ರಿ. ಚಿಕ್ಕ ಫ್ಯಾಮಿಲಿ ಚೊಕ್ಕವಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ.
ಮಮ್ಮಿ ಈ ಕಡೆ ಬಾ ಮಮ್ಮಿ. ದೊಡ್ಡವನಾಗಿಲ್ಲ, ಬಾರ್ಡೆ ಅಷ್ಟೇ.
ಬಾಯ್
ಬರ್ಡೇ ಬಾಯ್ ಏನು ನಾಚ್ಕೋತಾನೆ, ಫಸ್ಟ್ ಟೈಮ್ ಕೇಕ್ ಕಟ್ ಮಾಡ್ತಾ ಇದ್ದಾನೆ.
ನಾಚ್ಕೊಳ್ಳೋದೆಲ್ಲ ಹೊಟ್ಟೈತೆ ಟ್ರೈನಲ್ಲೇ.
ಅದಕ್ಕೆ
ಯಾವಾಗಲೂ ಕಟ್ ಮಾಡೋಕೆ ಅವ್ನಿಗೆ ಇಷ್ಟನೇ ಇಲ್ಲ, ಬಟ್ ಈ ಸಲ ಅವರ ಸಿಸ್ಟರ್ಸ್ ಫೋರ್ಸ್ ಮಾಡಿ ತರಿಸಿದ್ದಾರೆ.
ಏನು ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ.
ಲೇಟ್ ಆಗೋಯ್ತು ನಮ್ಮ ಹಸ್ಬೆಂಡ್ ಬರೋದು,
ಅದೇನದು ಕೆಂಪು ಚಿಕನ್
ಕ್ಯಾಂಡಲ್
ಕಾಯ್ಕೊಂಡಿದ್ರು ಅವ್ರಿಗೋಸ್ಕರ.
ಮತ್ತೆ ಕ್ಯಾಂಡಲ್ ಇಟ್ಟ
ಸೊ ಈಗ ಮತ್ತೆ ಕಟ್ ಮಾಡೋಣ ಅಂತ.
ಹೋಗು ಅಲ್ಲಿ ಅಣ್ಣ ಪಕ್ಕ ಬರ್ಡೇ ವಿಶ್
ಏಕೆ
ಮಾಡು
ಮಾಡ್ರು.
ಏಕೆ
ಎದೋಡ್ರು ದೋಸೆ ತಂದಿ.
ಉಫ್ ಮಾಡು.
ಸರಿ, ಅರ್ಥ ಇಲ್ಲ, ಜಾಸ್ತಿ ಹತ್ತೋ ಥರ ಮಾಡು, ಜಾಸ್ತಿ ಹತ್ತೋ ಥರ ಮಾಡು.
ನಂದೇ ಕ್ಯಾಂಡಲ್ ಅವೆಲ್ಲ.
ನಾವೆಲ್ಲ ಫ್ಲೈಟ್ ಅಲ್ಲಿ ಹೋಗೋಣ ಅಂತಿದೀವಿ, ಈ ತರ ನೋಡ್ಬಿಟ್ಟು ಬೇಡ ಅಂತಿದ್ದೀರ, ಹೆಂಗ್ ಸಮಾಚಾರ?
ಗೋವಾ ಫ್ಲೈಟ್ ನಿನ್ನೆ ನೈನ್ ಹಂಡ್ರೆಡ್ ಇತ್ತು.
ಗೋವಾಗೆ ಬರೋ ಒಂಬೈನೂರು ರೂಪಾಯಿ ಟಿಕೆಟ್ ಬಿಟ್ಟಿದ್ದಾರೆ.
ನೆನ್ನೆ ಒಂದೇ ದಿನಕ್ಕ.
ಇಲ್ಲ, ಮೂರು
Happy birthday to you.
Happy birthday to you. ನಾಚ್ಕೋತಾನೆ, ಸೌಂಡೇ ಇಲ್ಲಪ್ಪ. Thank you ಹೇಳು ಮೋನಾ, ಎಲ್ಲರಿಗೂ thanks ಹೇಳು.
ಕಟ್ ಮಾಡ್ತೀರ, ಕಟ್ ಮಾಡ.
ಇರಿ.
ಏನು ಕೇಕ್ ತಿಂದ್ಬಿಟ್ಟು ಹೇಳ್ತಾನ?
ಹಂಗೆ ಇರು ಲೈನಲ್ಲಿ.
ಏನೋ ಮೊನ್ನೆ ಟ್ರೈನ್ ಇಂದ ಆವಾಗಿಂದ ನಾಚಿಕೆ ಎಲ್ಲ ಹೋಗ್ಬಿಟ್ಟಿದೆ.
ಅಂದ್ರೆ ವಾಪಸ್ ತೆಗಿ ಎಲ್ಲ
ಆ ವಿಡಿಯೋ ಮಾಡಿ ಹಾಕಿದ್ದೇನೆ, ಆವಾಗಿಂದ ನಾಚಿಕೆ ಎಲ್ಲ ಹೋಗ್ಬಿಟ್ಟಿದೆಲ್ಲ.
ತಗೊಳ್ಳೆ ಮಾಡ್ಬೇಕು ತಾನೆ ನಂಗೆ.
ದೊಡ್ಡ ಕೇಕ್ ತಿಂದ್ಬಿಡ್ತೀಯ ನೋಡು, ಮಕ ನೋಡು.
ಎಲ್ಲ ವಾಪಸ್ ಇಟ್ಟು ವಾಪಸ್ ವಾಪಸ್ ತೆಗಿ,
ನಾನ್ ತಿಂತೀನಿ.
ವಾಪಸ್ ತೆಗಿ ಮತ್ತೆ ಎಲ್ಲರೂ ತಿನ್ನಿಸ್ತೇವೆ
ಒಂದ್ ಒಂದ್ ಹತ್ತು ಕೆಜಿ ತರ್ಸಕ್ ಮತ್ತೆ.
ಅವ್ರ ಅಕ್ಕ ಆಗ್ಲೇ ತಿನ್ಸಿದ್ದು ತಂಗಿ.
ಮುಂದೋಗಲ್ಲ ನಾನು. ಹಾ, ಸುಮ್ ಮುಂದೆ ಆಡ ಅಷ್ಟೇ. ಹಾ.
ಅಯ್ಯೋ ಸ್ವಾಮಿ, ತಿನ್ನೋ.
ಹ್ಮ್.
ಅಯ್ಯೋ, ಹಲ್ಲುಗಳೇ ಕಾಣ್ತಿದೆ.
ಹೋಗು.
ಇಲ್ಲಿ ತಿನ್ನಲೇ.
ತಿನ್ನೋದ್ ಬಿಟ್ಟು ತಿಂದಂಗೆ ಆಕ್ಟ್ ಮಾಡ್ತಾನೆ.
ಎಲ್ಲರೂ ಒಂದೊಂದು ಪೀಸ್.
ಮೇಡಮ್ ಪಿಲ್ಗ್ರಮ್ ಕೊರಿಯರ್
ಓಕೆ,
ಹ್ಮ್ ಬೇಡ ಸುಮ್ನೆ.
ಬಾಮ
ಫಸ್ಟ್ ನಾನು ತಿನ್ನಿಸ್ತೀನಿ ಇರಮ್ಮ.
ಏನದು?
ಏ, ನಾನು ತಿನ್ನಿಸ್ತೀನಿ ಇದು. ಏ, ನಾನು ತಿನ್ನಿಸ್ತೀನಿ.
ಬರ್ಡೇ ಇರೋರ್ಗೆ ತಿನ್ಸು.
ಆ ಥರ ಬನ್ನಿ ಸರ್. ఒక చిన్న వీడియో తీ, ఒక చిన్న వీడియో తీ అక్కడ.
ಫೋಟೋ ಫೋಟೋ
ಹಲೋ, ಹಾ ಇಲ್ಲಿ.
ఇక్కడ ఇడికిరా.
Happy birthday, happy birthday, happy birthday.
ಇನ್ನೂ ಇಟ್ಟ ಹೋದೆ.
ಇಲ್ಲ, అక్కడ స్విచ్ పంపుతుంది.
ತಗೋ ಸ್ವಲ್ಪ ತಿಂತಿಲ್ಲ.
ತಿಂದ.
ಏಯ್, ಫೋಟೋಗೋಸ್ಕರ ಮತ್ತೆ ಮತ್ತೆ ಬರ್ತಾಳೆ.
ಹೌದಾ?
ಅಲ್ಲ, ವಿಡಿಯೋಗೋಸ್ಕರ ಬಂದಿದ್ದವಳು.
ಅದ್ ಬೆಳಗ್ಗೆ ಹಾಕ್ಬೇಕು.
Welcome welcome.
ಇರ್ಲಿ ಬಿಡು. Hi.
ಓ ಕೇಕು, ಈ ಜಸ್ಟ್ ಕೇಕ್ ಫಿನಿಶ್ ಆಯ್ತು.
ಬನ್ನಿ ಒಳಗಡೆ.
ತಗೊಂಬನ್ನಿ ತಗೊಂಬನ್ನಿ, ಪರವಾಗಿಲ್ಲ. ಫ್ರೆಂಡ್ಸ್ ಕೇಕ್ ಒಂದು.
For the first time ನಮ್ಮ ಹೌದಪ್ಪ.
fan ಹಾಕ್ರು ಶೆಕೆ
ಹಾಯ್ ಹೇಳ್ರಿ ಎಲ್ಲರೂ ಒಂದ್ಸರಿ.
Hi Hi.
YouTube.
YouTube channel.
Live.
ಹಾ ಹೌದು, ಇವಾಗ ವಿಡಿಯೋ ಅಷ್ಟೇ.
No live, no video.
ಕೆಳಗಿಲ್ಲ
ಅಲ್ಲೇ ಇರ್ಲಿ ಬಿಡಿ
ಇಲ್ಲೇ ಇಡಿ, ಇಡಪ್ಪ.
ಇನ್ನೊಂದು ಕೇಕ್ ತಂದಿದ್ದಾರೆ ಅವ್ನ ಫ್ರೆಂಡ್ಸ್ಗೋಸ್ಕರ, ಫ್ರೆಂಡ್ಗೋಸ್ಕರ ಅವ್ನ ಫ್ರೆಂಡ್ಸ್ ಕೇಕ್ ತಗೊಂಡು ಬಂದಿದ್ದಾರೆ.
ಅದು ಇಸ್ಕೊಳ್ಳೋ ತಗಿ.
ಹಾರ ಟೋಪಿ ಗೀಪಿ ತರ್ಬೇಕಾಯ್ತು ಮತ್ತೆ.
ಓ, ಸನ್ಮಾನ ಸಭೆ.
ತಂದ್ಬಿಡ್ಬೋದಾಯ್ತಲ್ಲ.
ಮೊದ್ಲೇ ಅಪರೂಪಕ್ಕೆ ಕೇಕ್ ಕಟ್ ಮಾಡ್ಕೊತಾ ಇದ್ದಾನೆ.
ಅದ್ ನಿಜ.
ಅದು ನಿಜ.
ಅದು ಪಕ್ಕನಪ್ಪ.
ಇಲ್ಲ.
ಸನ್ಮಾನ ಎಲ್ಲ ಮಾಡಿಸ್ಕೊಳ್ಳೋ ಹುಡುಗ ಅಲ್ಲ ಅವನು.
ಟ್ರೈನಲ್ಲಿ ಹೋದಾಗೆಲ್ಲ.
No cake now.
Ready ಆಗಿ ಬರ್ತಾ.
No cake.
Oh, nice cake.
ಅಲ್ಲಿ ಟೇಪ್ ಹೊಡ್ತಿದ್ದಾರೆ.
Two two cake. ನಾವು ಕೇಕೇ ಕಟ್ ಮಾಡೋದು ಬೇಡ ಅನ್ಕೊಂಡ್ವಿ, ನಮ್ಮ ಮೋನಿಗೆ ಡಬಲ್ ಧಮಾಕ.
ಮೋನಿ, ಹಾಂ, ನೈಸ್.
ಸೆಕೆ ಆಗ್ತಿಲ್ವಾ?
ಫ್ಯಾನ್ ಆನ್ ಮಾಡಿ.
ಸೊ ಇವ್ರು ಪಿಲಿಗ್ರಮ್.
ಹಲೋ ಸರ್, आप किधर है ಸರ್?
ಹಮ್ ಘರ್ ಪೇ high madam.
ಯಾ.
ವಿಡಿಯೋ ಹೆಂಗ್ ಕಾಣುತ್ತೆ?
Okay. Oh, two times. Happy birthday
Moni, happy birthday Moni.
God bless you.
Moni birthday ತರ ಅದಕ್ಕೆ.
ಏ. ಅಯ್ಯೋ.
ಇಪ್ಪತ್ನಾಲ್ಕನೇ ನಿನ್ಗೋ.
ಅಯ್ಯೋ, ಮಿಸ್ ಮಾಡಬೇಡ್ರಪ್ಪ, ಸ್ವಲ್ಪ ಹೇಳ್ಬಿಟ್ಟು ಕಟ್ ಮಾಡಿ.
ಮಿಸ್ ಮಾಡ್ಬೇಡಿ ಅಂದ್ರೆ ಏನೋ ಸೀದಾ ಹೋಗ್ತಿದೆ ವಾಸನೆ.
ಅದೇ.
ಮೋನಿ.
ರೇ, ಚಿಕನ್ ಎಲ್ಲ ಹೊಟ್ಟೆ ತುಂಬಿಸ್ಕೊಳ್ಳಲ್ಲ ಮೋನಿ, ಇವತ್ತು ಬರೀ ಕೇಕಲ್ಲಿ ತುಂಬಿಸ್ಕೊಂತಾನೆ.
ನಗಾಡ್ ಮುನ್ನತ್ತಿರು.
ಆ ವಿಡಿಯೋ ಹಾಕು, ಚೆನ್ನಾಗಿದೆ. ಟ್ರೈನಲ್ಲಿ ಹಾಕಲ್ಲ. ಇವ್ನು ಯಾರಂತ ಗೊತ್ತೇನು ನಮ್ಮ ಏನದು?
Only teeth.
ನೀನ್ ಯಾವತ್ತು ಲೆಫ್ಟ್ ಅಲ್ಲೇ ಇರ್ಬೇಕಂತ ದೊಡ್ಡವನಾಗಿದೆಯಲ್ಲ.
ಹಾರ್ಟಲ್ಲಿ ಇರ್ತೀಯ ಅಂತ, ಲೆಫ್ಟಲ್ಲಿ ಇದ್ರೆ ಫ್ರೆಂಡು ಹಾರ್ಟಲ್ಲಿ ಇರ್ತಾನೆ ಅಂತ.
ಆಜ ಆಜ ಪರವಾಗಿಲ್ಲ.
ಫುಲ್ ಮಾತಾಡ್ತಾನೆ.
ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ಲು ಸುಜಾ.
ಫ್ಯಾಕ್ಟ್ರಿ ಎಲ್ಲ ಹುಡುಗ ಅವಾಗ್ಲೇ ನನ್ಗೆ ಗೊತ್ತಿಲ್ಲ.
ಬಸ್ ಅಂತೆ.
ನೈಟ್ ನೈಟ್ ಇದ್ದರ ರಕ್ತ ಸೀದಾ ಇದೆ.
ಏ, ತಿನ್ನು.
ಇದು ಏನಾದ್ರು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಇಟ್ಕೊಬೋದು ನೋಡು. ಏಯ್ ತಿಮ್ಮಿ, ಅದ್ ತಿಂತಾರ?
ಚೀ.
ಪೇಪರ್ ಅದು.
ಓಕೆ, ಕಟ್ ಮಾಡಿ ಕೊಡಿ ಸ್ವಲ್ಪ ಅವ್ರಿಗೂ. ಬರೀ ಬರ್ಡೇ ಬಾಯ್ ಅಷ್ಟೇ ತಿಂದ್ರೆ ಹೇಗೆ?
ಕೊರಿಯನ್ ಸಾಂಗ್ ಹಾಕ್ಬೇಕಾ?
ಏ, ಆ ಟಿ ಟಿಯಲ್ಲಿ ಹಾಕಿ ಹಾಕಿ ಎಲ್ಲಾನು ಸಾಯಿಸ್ತಾರೆ ಸುಮ್ಮನೆ. ಆ ಕೊರಿಯನ್ ಎಲ್ಲ ಟ್ರಿಪ್ ಹೋದಾಗ.
ಇದನ್ನ ಕಟ್ ಮಾಡ್ಲಾ?
ನಲ್ಲ ಇருக்கு.
ಕೊಡು. ಡಾರ್ಕಾ? ಕ- ಕಹಿ ಇರುತ್ತೆ ಅನ್ಸುತ್ತೆ.
ತಗೊಳ್ಳಿ ಚಾಕ್ಲೇಟ್.
ತಿಂದ್ಬಿಡು, ಎಷ್ಟೋ ತಿಳ್ಕೊತೀಯ. ಹೌದು, ಯಾರಿಗೂ ಅದು ತಗೊಳ್ಳೋದಷ್ಟೇ, ಕೊಡೋದೇನಿಲ್ಲ ಅಲ್ಲ ಮನ.
ಯಾರಿಗೂ ಕೊಟ್ಟಿಲ್ಲ.
ಹತ್ರ ಮಾತುಗಳಿಲ್ಲ.
ಹೌದು.
ಚಿಕ್ಕದು ಕಟ್ ಮಾಡಮ್ಮ.
ಅಯ್ಯೋ ಪರವಾಗಿಲ್ಲ, ಕೊಡು ಅವಳಿಗೆ.
ಏ ದೊಡ್ಡದಾಯ್ತು, ಅಷ್ಟು ದೊಡ್ಡದು.
ಕೇಕ್ ತಿನ್ಸೋಣ.
ಇಷ್ಟಪ್ಪ ಪೀಸು.
ಈ ಕಡೆ ಈ ಕಡೆ.
ಈ ಕಡೆ ಈ ಕಡೆ.
ಬಟ್ ಚೆನ್ನಾಗಿತ್ತು ರೆಸಾರ್ಟ್, ಚೆನ್ನಾಗಿ ಎಂಜಾಯ್ ಮಾಡಿ.
ಎಲ್ಲರಿಗೂ ಕೊಟ್ಬಿಡಿ.
ಕೇಕ್ ಕೊಡು. ಹಂಗೆ ಕೊಡೋದಾ? ಪ್ಲೇಟ್ ಬೇಕಾ?
ಅದ್ರಲ್ಲೇ ಎತ್ಕೊಂಡು ಪ್ಲೇಟಲ್ಲೇ.
ಯಾಕೆ ಸುಮ್ಮನೆ?
ಚಂದಣ್ಣ, ನೀನು ಎಲ್ಲಿ ಕೊಡೋದು?
ಅದು ಮಾತ್ರ ಬಂದ್ಬಿಡುದು.
ಏ ನಾಳೆ ರಜಾ. ಹೌದು, ನಂಗೂ ಮರ್ತೋಗಿತ್ತು.
ಸೆಕೆಂಡ್ ಸ್ಯಾಟರ್ಡೆ ನಾಳೆ.
ಆಂಟಿ, ಇದ್ರ ವಿಡಿಯೋ ಮಾಡ್ತಿದ್ಯಾ?
ಬಿ ಆರ್ ಬಿ ಆರ್ ಬೇಕಿದೆ.
ಗೀ ರೈಸು, ವೆಜ್ ಕುರ್ಮ ಇದೆ, ವೆಜ್ ತಿನ್ನೋರಿಗೆ.
ಹ್ಮ್ It's fine. ಪಾಪ
ಮಾಡಿ ಊಟ ನಡೀತಾ ಉಂಟು.
ಈ ಮಕ್ಳು ಚಿಕನ್ ತಿನ್ಬೇಕು ಇವಾಗ. ಏನಿದು ಪ್ರೀತು? ಚಿಕ್ಕಪ್ಪ ಕೊಡ್ಲಾ ನಿಮ್ಗೆ?
ಹಾಂ, ಹ್ಯಾಂಡ್ ವಾಶ್ ಮಾಡಿ.
ಅವನೇನು?
ಹೇಳು, ಹೇಳೀಗ. ಕ್ಯಾಮ್ರಾ ಮುಂದೆ ಯಾರು ಅಲ್ಲಾಡಲ್ಲ. ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ. Tandoori chicken, chicken gravy, ghee rice. ನಾವು ಊಟ ಮಾಡ್ಕೊಂಬಿಡೋಣ ಬನ್ನಿ ನೀವು ಕೂಡ. ಹಾಗೆ ವಿಶ್ ಮಾಡಿ ಬರ್ಡೇ ಬಾಯ್ಗೆ ಎಲ್ಲರೂ. ಪಾ ಎಲ್ಲ ಮುಗೀತು, ಹೋಗೋಣ ಇನ್ನ. ಊಟ ಎಲ್ಲ ಆಯ್ತು. ಸರಿಮಾ, okay, bye bye bye.
Cake
Thanks for coming.
Cake ಇಸ್ಕೊಡ್ತೀನಿ ನಾನು.
Welcome.
ಹಾ, ಕೇಕಲ್ಲಿ ಬಾಕ್ಸ್.
ಕೊಡಿ ಕೊಡಿ. Okay, bye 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 bye.